ಸೇಟ್ ಕಾಂಪೌಂಡ್ನಲ್ಲಿ ಸಂಕ್ರಾಂತಿ ಪ್ರಯುಕ್ತವಾಗಿ ಇವತ್ತು ಮುತ್ತುಮಾರಿಯಮ್ಮ ದೇವಸ್ಥಾನದ ಪೂಜೆಗೆ ಈ ಬಡಾವಣೆಯ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿಕೊಂಡು ವರ್ಷ ವರ್ಷ ನೀವು ಬರ್ತಾ ಇದ್ರೆ ನೀವು ಈ ಸರಿ ಬರಬೇಕು ಅಂತ ಹೇಳಿ ಕರೆದಂಥ ಸಂದರ್ಭದಲ್ಲಿ ನಾವಾಗಿರ್ಬೋದು, ಕಪಾಲಿ ಶಂಕರ್ ಆಗಿರ್ಬೋದು, ಸಿಂಗಣ್ಣವರಾಗಿರ್ಬೋದು, ಚಂದ್ರವರಾಗಿರ್ಬೋದು, ಕೃಷ್ಣವರಾಗಿರ್ಬೋದು, ನಾಗರಾಜು, ಪ್ರಭು, ಗುಣ, ಸುಕುಮಾರ್, ಎಲ್ಲ ಮುಖಂಡರುಗಳು ಇದ್ದೀವಿ. ಎಲ್ಲರನ್ನು ಒಟ್ಟಿಗೆ ಸೇರಿ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದೆ ಯಾರೆಲ್ಲ ಮನೆಗಳಲ್ಲಿ ಅವರೇನೋ ಅಂತ. ಈಚೆ ಕಡೆ ಬಂದು ನೋಡಿದ್ರೆ ಎಲ್ಲ ಟೋಟಲ್ ಆಗಿ ಜಾತ್ರೆ ಥರ ನಿಂತಿದ್ದಾರೆ ಜನ. ಮೊದಲಿಂದನೂ ನಾವು ಬಂಗಾರಪೇಟೆ ಪರವಾಗಿ ನಾವು ಮೊದಲಿಂದನೂ ಇದ್ದೀರಿ, ಕೊನೆವರೆಗೂ ಮೊದಲೇ ಬಂಗಾರಪೇಟೆ ಜೊತೆಲೇ ಇರ್ತೀರಿ. ಚುನಾವಣೆ ಹತ್ರ ಬರ್ತಾ ಇದೆ ಅಂತೇಳಿ ಡ್ರಾಮಾಗೆ ಮಾಡಕ್ ಹೋಗಲ್ಲ. ಚುನಾವಣೆ ಇರಲಿ ಇಲ್ದಿರ ಇರಲಿ, ಬಂಗಾರಪೇಟೆಗೆ ಏನೇನು ಅನುಕೂಲಗಳನ್ನು ಮಾಡಬೇಕೋ ನೀವು ಚುನಾವಣೆಯಲ್ಲಿ ನನಗೆ ಓಟ್ ಹಾಕಿ 5 ವರ್ಷ MP ಮಾಡಿದಂಥ ಸಂದರ್ಭದಲ್ಲಿ ನೀವು ನೋಡಿದಿರಿ ಬಂಗಾರಪೇಟೆ ರೈಲ್ವೆ ಸ್ಟೇಷನ್ ಮೊದಲು ಯಾವ ಥರ ಇತ್ತು, ಈಗ ಯಾವ ಥರ ಇದೆ, ಯಾವ ಥರ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗಿದೆ, ಸೆಕೆಂಡ್ ಬುಕ್ಕಿಂಗ್ ಕೌಂಟರ್ ಓಪನ್ ಆಗಿರ್ತಕ್ಕಂಥದ್ದು ಇರ್ಬೋದು, ಈ ಫ್ಲೈಓವರ್ ಏನು ಕೆಲಸ ನಡೀತಾ ಇರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಬಂಗಾರಪೇಟೆ ಜನಕ್ಕೆ ಅನುಕೂಲ ಆಗಲಿ, ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಜನಕ್ಕೆ ಅನುಕೂಲ ಆಗಲಿ ಅಂತಲೇ ಮಾಡಿರ್ತಕ್ಕಂಥದ್ದು. ಈ ತಾಲೂಕಿನಲ್ಲಿ ದ್ವೇಷದ ರಾಜಕಾರಣಿಗಳು ಜಾಸ್ತಿ. ಎಲ್ಲ ರಾಜಕಾರಣಿಗಳು ಕಲ್ಕೋಬೇಕಾಗಿರೋದು ಏನಂದ್ರೆ, ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ನಾವೇನು ಮಾತಾಡೋದೇ ಇಲ್ಲ. ಅವ್ರು ತಪ್ಪು 100 ಮಾಡಿದ್ದಾರೆ, ನಾನು 1% ಮಾತಾಡಿರೋದು, ಇನ್ನೂ 99% ಐತೆ ಮಾತಾಡೋಕ್ಕೆ. ಯಾರೋ ದಾರಿನಾಗ ಹೋಗೋ ಬರೋ ಹುಚ್ಚ ನಾಯಿಗಳೆಲ್ಲ ಅವು ಇವು ಮಾತಾಡ್ತಾ ಇರ್ತಾವ, ಅವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ದಾರಿಯಲ್ಲಿ ಆನೆ ಓದ್ತಾ ಇದ್ರೆ ಬೊಗಳ ನಾಯಿಗಳು 76 ಕೇರ್ ಮಾಡಲ್ಲ ನಾನು ಅದಕ್ಕೆಲ್ಲ. ಇನ್ನೂ 99% ಐತೆ, ಕೊಡ್ತೀರಿ, ಮುಟ್ಟು ನೋಡ್ಕೋಬೇಕು, ಆ ಥರ ಕೊಡ್ತೀರಿ. ಈಗ ಸದ್ಯಕ್ಕೆ ಬೇಡ, ಯಾಕಂದ್ರೆ ನಾನು ಏನಾದ್ರು ಜಾಸ್ತಿ ಮಾತಾಡಿದ್ರೆ BP sugar ಎಲ್ಲ ಜಾಸ್ತಿ ಆಗಿ ಆಮೇಲೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಈ ಸೆಟ್ ಕಾಂಪೌಂಡಲ್ಲಿ ಜನ ಮಳೆ ಬಂದ್ರೆ ಮನೆಗಳಿಗೆಲ್ಲ ನೀರು ನುಗ್ಗುತ್ತೆ. ರೈಲ್ವೆ ಇಲಾಖೆಯಿಂದ ಏನೇನು ಕೆಲಸ ಆಗ್ಬೇಕು ಹೇಳ್ರಿ, ಅದನ್ನೆಲ್ಲ ನಾವು ಮಾಡಿಸ್ತೀರಿ. ನಮ್ಮ ಸಹೋದರ ಮಲ್ಲೇಶ್ ಬಾಬು ಇದ್ದಾರೆ, MP ಆಗಿ ನನ್ನ ಜಾಗದಲ್ಲೇ, ಅವ್ರಿಗೆ ಹೇಳ್ತೀರಿ. ಸೋಮಣ್ಣ ಅವರಿದ್ದಾರೆ, ಅಶ್ವಿನಿ ವೈಷ್ಣವ್ ಅವರಿದ್ದಾರೆ, ಅರ್ಥ ಆಯ್ತಾರೆ. ಇಲ್ಲಿ ಪಕ್ಷಾತೀತವಾಗಿ ನೀವು ಚುನಾವಣೆ ಬಂದಾಗ ಯಾರಿಗಾದ್ರೂ ಓಟ್ ಹಾಕೊಳ್ಳಿ, ನಾವೇನು ಅದನ್ನೇನು ಕೇಳಲ್ಲ. ಅದು ಬಿಟ್ಟು ಇಲ್ಲಿ ಅವ್ರನ್ನ ಕರೆಸ್ತೀರಿ, ಇವ್ರನ್ನ ಕರೆಸ್ತೀರಿ, ಪಾಂಪ್ಲೆಟ್ ಆಗಿ ಅವ್ರ ಹೆಸರು ಹಾಕಿ ಯಾಕೆ ಹಾಕಿದ್ರಿ, ಇವ್ರ ಹೆಸರು ಹಾಕಿ ಹಾಕಿದ್ರಿ, ನಾನ್ ಬರಲ್ಲ ನೀನ್ ಬರಲ್ಲ ಅಂದ್ರೆ ನೆಕ್ಸ್ಟ್ ನೀವು ಬಂಗಾರಪೇಟೆ ತಾಲೂಕಿಗೆ ಬರೋಕ್ಕಾಗಲ್ಲ. ಯಾಕಂದ್ರೆ ಜನ ಎಲ್ಲ ಪಾರ್ಟಿಗಳವರು ಕರೀತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರಬೇಕು ಹೋಗ್ಬೇಕು. ಬಂದವ್ರನ್ನೆಲ್ಲ ಪ್ರೀತಿಯಿಂದ ನೋಡ್ಬೇಕು ಅಲ್ಲ, ನೋಡ್ಬೇಕು. ಅದು ಬಿಟ್ಟು ಅವ್ರ ಫೋಟೋ ಯಾಕೆ ಹಾಕಿರಿ, ಇವ್ರು ನೋಡ್ರಿ, ನಾವೇನು ಪಾಕಿಸ್ತಾನದಿಂದ ಬಂದಿದ್ದೀವಿ, ಪಾಕಿಸ್ತಾನದಿಂದ ಏನು ಬಂದಿಲ್ಲ. ನಾನು ಇಲ್ಲೇ ಪಕ್ಕದಲ್ಲಿ, ಇಲ್ಲಿಂದ 10 ಕಿಲೋಮೀಟರ್ ಅಷ್ಟೇ, 10 ನಿಮಿಷ ಇಲ್ಲಿಗೆ ಬಂದು ಹೋಗಕ್ಕೆ. ನಮ್ಮ ಟೋಟಲ್ ಕುಟುಂಬ, ನಾನು ಓಟ್ ಹಾಕಿರ್ತಕ್ಕಂಥ ಜನ, ನನ್ನ ಅಣ್ಣ ತಮ್ಮಂದ್ರು, ನನ್ನ ಟೋಟಲ್ ಫ್ಯಾಮಿಲಿ ಎಲ್ಲ ಇಲ್ಲೇ ಐತೆ ನೋಡ್ರಿ. ಎಲ್ಲ ಇರೋದು ಬರೋದ್ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಕರಿಬೇಡ ಅಂತ ಹೇಳಿದಂಗೆ ನಿಮ್ಮನ್ನ ಕರೆದ್ರೇನು ಸಂತೋಷ, ಬಂದೋಗಿ ಯಾರು ಓಟ್ ಹಾಕಿಲ್ಲ ಅವ್ರ ಮನ್ಸನ್ನ ಗೆದ್ದು ನೆಕ್ಸ್ಟ್ ಓಟ್ ಹಾಕಂತ ರೀತಿಯಲ್ಲಿ ಮಾಡ್ಕೊಳ್ಳಿ. ಅದು ಬಿಟ್ಟು ಈಗ 25ನೇ ವರ್ಷದ ವಾರ್ಷಿಕೋತ್ಸವ, 60ನೇ ವರ್ಷದ ವಾರ್ಷಿಕೋತ್ಸವ ನಡೀತೈತೆ. ಅದಕ್ಕೆ ಏನೇನು ಅನುಕೂಲಗಳು ಮಾಡ್ಕೊಡ್ಬೇಕೋ ಮಾಡ್ಕೊಡಿ. ನೀವು ಬನ್ನಿ, ನಾವು ಬರ್ತೀರಿ, ಎಲ್ಲ ಪಾರ್ಟಿಗಳವರು ಬರಲಿ. ದೇವಸ್ಥಾನ ಅಂದ್ರೆ ದೇವ್ರ ಮುಂದೆ ನಾವೆಲ್ಲ ಮಕ್ಕಳು ಏನು ನಾವೆಲ್ಲ ಎಷ್ಟೇ ನೂರಾರು ಕೋಟಿ ಸಾವಿರಾರು ಕೋಟಿ ಜಮೀನು ಏನೇ ಮಾಡ್ಕೊಂಡಿದ್ರು, ದುಡ್ಡು ಇಟ್ಕೊಂಡಿದ್ರೆ ಕರೆದ ತಕ್ಷಣ ಒಂದು ಸೆಕೆಂಡು ಅಮ್ಮನ ಕರೆದ್ರೆ ಹೋಗ್ತಾ ಇರ್ಬೇಕಷ್ಟೇ. ಏನ್ ಹೇಳೋ? ಏನು ಇರಲ್ಲ. ಅದಕ್ಕೋಸ್ಕರ ದಯವಿಟ್ಟು ಇಲ್ಲಿರ್ತಕ್ಕಂಥ ಜನ ಎಲ್ಲ ತುಂಬಾ ಅಮಾಯಕರು, ತುಂಬಾ ಒಳ್ಳೆಯವರು. ಯಾವುದೇ ಕಾರಣಕ್ಕೂ ಅವ್ರಿಗೆ ತೊಂದರೆ ಕೊಡೋಂಥ ಕೆಲಸಗಳನ್ನ ಬಂಗಾರಪೇಟೆಯಲ್ಲಾಗ್ಲಿ ಎಲ್ಲೂ ಮಾಡ್ಕೊಡ್ದು. ಎಲ್ಲಿ ಜನಗಳಿಗೆ ತೊಂದರೆ ಆಗುತ್ತೋ ಅಲ್ಲಿ ಅಮ್ಮನ ಆಶೀರ್ವಾದ ನಾವಲ್ಲಿ ಇರ್ತೀವಿ. ಏನ್ ಹೇಳಿ? ಅದಕ್ಕೋಸ್ಕರ ಈ ಮುತ್ತುಮಾರಮ್ಮ ದೇವಸ್ಥಾನಕ್ಕೆ ಏನು ಹತ್ತಿರದಲ್ಲೇ 61ನೇ ವಾರ್ಷಿಕೋತ್ಸವ ನಡೀತೆ, ಕುಂಭಾಭಿಷೇಕ ಇನ್ನೊಂದು ಮತ್ತೊಂದು ಎಲ್ಲ ನಡೀತಾ ಇದೆ. ಅದಕ್ಕೂ ಎಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕು. ದೇವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮನ್ನ ದೇವ್ರು ಚೆನ್ನಾಗಿ ನೋಡ್ಕೊಂತಾರೆ. ದೇವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ 1000 ಕೋಟಿ ಇದ್ರೇನು.
ಓ ಸುಜನ.